ಹೆಣಕ್ಕೆ ಮಾಡಿದ ಸಿಂಗಾರ, ಊರಿಗೆ ಮಾಡಿದ ಉಪಕಾರ ಎರಡೂ ಒಂದೇ ಅಂತ. ಯಾರು ಹಿತವರು ಯಾರು ಶತ್ರುಗಳು ಅನ್ನೋ ಕನಿಷ್ಠ ಪ್ರಜ್ಞೆಯೂ ಇಲ್ಲದ ಜನ. ಇವರಿಗಾಗಿ ಎಷ್ಟೆಲ್ಲ ಮಾಡಿಬಿಟ್ಟೆ. ಹಾಗಂದ್ಕೊಂಡ ಕೃಷ್ಣನಿಗೆ ಜನ ಅವತ್ತು ಇವತ್ತು ಯಾವತ್ತಿಗೂ ಬದಲಾಗುವುದಿಲ್ಲ ಅಂತ ಅನ್ನಿಸ್ತೊಡಗಿತ್ತು. ಹಾಗಲ್ಲದೆ ಇದ್ದಿದ್ರೆ ಧರ್ಮ ಸಂಸ್ಥಾಪನೆಗಾಗಿ ಮಾತ್ರ ಮಹಾಯುದ್ಧದ ಸಾರಥ್ಯ ವಹಿಸಿದ ತನ್ನನ್ನ
ದುಷ್ಟ, ಕಪಟಿ.
ಪಾಂಡವ ಪಕ್ಷಪಾತಿ ಅಂದ್ರು. ನಾನೇನ್ ನನಗೆ ಸಾಮ್ರಾಜ್ಯ ಬೇಕು ಅಂತ ಯುದ್ಧ ಮಾಡಿಸಿದ್ನಾ?
ಇಲ್ಲ.
ಹಸ್ತಿನಾವತಿ, ಇಂದ್ರಪ್ರಸ್ಥ ಎರಡನ್ನೂ ಪಾಂಡವರೇ ಆಳ್ತಾ ಇದ್ದಾರೆ. ಈ ಯುದ್ಧ ಆಗಬಾರದು ಅನ್ನೋ ಕಾರಣಕ್ಕೆ ಸುಯೋಧನನ ಮನವೊಲಿಸೋದಿಕ್ಕೆ ಅದೆಷ್ಟು ಪ್ರಯತ್ನ ಪಟ್ಟೆ ನಾನು ಅನ್ನೋದು ಇವರಿಗೇನು ಗೊತ್ತಾಗಬೇಕು. ಆ ಯುದ್ಧದಲ್ಲಿ ನಾನು ಕಳ್ಕೊಂಡಿದ್ದೇನೆ ಕಡಿಮೆನಾ? ಅಳಿಯ ಅಭಿಮನ್ಯುವನ್ನ ಕಳ್ಕೊಂಡೆ. ಅವನ ಮಗ ಪರೀಕ್ಷಿತನಿಗೆ ಜೀವ ಕೊಡೋದಿಕ್ಕಾಗಿ ನನ್ನ ತಪೋಶಕ್ತಿಯನ್ನ ಧಾರೆ ಎರಿಬೇಕಾಯ್ತು. ನನ್ನ ಯೋಗ ಬಲದಿಂದ ಬ್ರಹ್ಮದೇವನನ್ನ ಒಲಿಸಿ ಆ ಕಂದನ ಜೀವ ವಾಪಸ್ಸು ತಂದೆ. ಆದರೂ ನನ್ನನ್ನ ಸ್ವಾರ್ಥಿ, ಕಪಟಿ ಅಂತೆಲ್ಲ ಕರೆದ್ರು. ಎಲುಬಿಲ್ಲದ ನಾಲಿಗೆ ಅಂದುಕೊಂಡ ಕೃಷ್ಣ ಆಗ ಕೂಡ ಅವರ ಮೇಲೆ ಸಿಟ್ಟು ಮಾಡಿಕೊಳ್ಳಿಲ್ಲ. ಮೂರ್ಖ.